Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತೀನಿ. ಮತ್ತು ಇವತ್ತು ನಾನು ನಿಮಗೆ ಒಂದು ಯಾವ ರೀತಿ ನಾವು ಬೋರ್ಡ್ಗೆ ಫಿಟ್ ಮಾಡಿ ಎಂಬ್ರಾಯ್ಡ್ರಿಗೆ ಮಾರ್ಕ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ, ತೋರಿಸ್ತೀನಿ. ಹಾಗಾಗಿ ಎಲ್ಲರೂ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಹಾಗಿದ್ರೆ ನೋಡೋಣ ಈಗ ಯಾವ ರೀತಿ ನಾವು ಒಂದು ಈ ಥರ ನನಗೆ ಒಂದು ಕೊರಿಯರಲ್ಲಿ ಬಂದಿದೆ ಬ್ಲೌಸ್ ಪೀಸು. ಈ ಥರ ಒಂದು 2-3 ಬ್ಲೌಸ್ ಕೊಟ್ಟಿದ್ದಾರೆ. ಅದರಲ್ಲಿ ನಾನು ಈಗಾಗಲೇ ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನೊಂದು ಬ್ಲೌಸ್ ಪೆಂಡಿಂಗ್ ಇತ್ತು, ಇದನ್ನು ನಾನು ತೋರಿಸೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡಿದ್ದೆ, ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಇದು ಬಂದುಬಿಟ್ಟು ಬ್ಲೌಸ್ ಪೀಸು ಅವ್ರದ್ದು. ಇದು ಮೆಜರ್ಮೆಂಟ್ ಬ್ಲೌಸು. ಈ ಮೆಜರ್ಮೆಂಟ್ ಬ್ಲೌಸಿಗೆ ನಾವು ಈ ಬ್ಲೌಸನ್ನು ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ನಾವಿವಾಗ ಫಸ್ಟು ನಾವು ಎಂಬ್ರಾಯ್ಡ್ರಿ ಬ್ಲೌಸಿಗೆ ನಾವು ಮಾರ್ಕ್ ಮಾಡಬೇಕು ಅಂತಂದರೆ ಮೊದಲಿಗೆ ನಮಗೆ ಬೇಕಾಗಿರುವಂಥದ್ದು ಈ ಎಂಬ್ರಾಯ್ಡರಿ ರಿಂಗು. ಈ ರಿಂಗ್ ಬಂದುಬಿಟ್ಟು ನೋಡಿ, ಈ ಥರ ಸ್ಕ್ರೂ ಕೊಟ್ಟಿರ್ತಾರೆ. ಈ ಥರ ಸ್ಕ್ರೂ ಇರೋದನ್ನೇ ತೊಗೊಳ್ಳಿ ನೀವೆಲ್ಲ. ಮತ್ತು ಇದಕ್ಕೆ ಈ ಥರ ಸರ್ಕಲ್ ಇದೆ ಅಲ್ಲ, ಇದು ಬಿಚ್ಚಿದ್ರೆ ಎರಡು ಸೈಡ್ ಬರುತ್ತೆ. ಇದು ಓಪನ್ ಮಾಡಿದರೆ ನಿಮಗೆ ಬಟ್ಟೆ ಸಿಕ್ಕಾಕೊಳ್ಳುತ್ತೆ, ಥ್ರೆಡ್ ಎಲ್ಲ ಸಿಕ್ಕಾಕೊಂತಿದೆ ಅಂತ ಅನ್ನಿಸ್ರೆ ನೀವೇನು ಮಾಡಿ, ಈ ಥರ ಒಂದು ಟೇಪ್ ಹಾಕಿ. ಇಲ್ಲಿ ನಾನು ಫುಲ್ಲು ಟೇಪ್ ಹಾಕಿದ್ದೀನಿ ಇದಕ್ಕೆ. ಈ ಥರ ಒಂದು ಟೇಪ್ ಹಾಕ್ಕೊಂಡು ಬನ್ನಿ, ಓಕೆನಾ? ಮತ್ತು ಇನ್ನೇನಪ್ಪ ಬೇಕು ಅಂತ ಅಂದರೆ ಈ ಥರ ಗುಂಡ್ ಪಿನ್ಸ್ ಬೇಕಾಗತ್ತೆ. ನೋಡಿ, ಗುಂಡ್ ಪಿನ್ಸ್ ಈ ಥರದ್ದು. ಮತ್ತು ಈ ಥರ ಇದು ಬೇಕು, ಏನು ಕಾರ್ಬನ್ ಶೀಟು, ಅಂದರೆ ಇದು ವೈಟ್ ಕಲರ್ ಸಿಗುತ್ತೆ ನಮಗೆ ಟ್ರೇಸ್ ಮಾಡ್ಕೊಳ್ಳೋಕ್ಕೋಸ್ಕರ, ಓಕೆನಾ? ಈ ಥರದ್ದು ನಾನು 2 ಶೀಟ್ ತೊಗೊಂಡಿದ್ದೀನಿ. ಮತ್ತು ಮಾಮೂಲಿ ಟೇಪು, ಮಾರ್ಕಿಂಗ್ ಚಾಕು ಎಲ್ಲ ನಿಮಗೆ ಗೊತ್ತೇ ಇರುತ್ತೆ. ಇದೆಲ್ಲ ಮೇಯ್ನ್ ಬೇಕೇ ಬೇಕು, ಓಕೆನಾ? ಬನ್ನಿ ಹಾಗಿದ್ರೆ ನೋಡೋಣ, ಈಗ ಸ್ಟಾರ್ಟ್ ಮಾಡೋಣ ವಿಡಿಯೋ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ನಾನು ಇವ್ರದ್ದು ಮೆಜರ್ಮೆಂಟ್ ಬಂದುಬಿಟ್ಟು 12 ಇಂಚಿಗಿದೆ. 12 ಇಂಚಿಗೆ ನಾನು ಇದನ್ನು ಡಬಲ್ ಫೋಲ್ಡಿಂಗಲ್ಲಿ ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೆ. ಅಂದರೆ ಸಿಂಗಲ್ ಒಂದೇ ಎಳೆ ಈ ಥರ ಬರುತ್ತಲ್ವ. ಮಾಮೂಲಿ ಬ್ಲೌಸ್ ನಾವು ಬ್ಯಾಕನ್ನ ಯಾವ ರೀತಿ ಹಾಕ್ಕೋತೀವಿ ಅದೇ ರೀತಿ ನೀವು ಹಾಕ್ಕೋಬೇಕಾಗತ್ತೆ. ಅವರು ನನಗಿಲ್ಲಿ ಏನಪ್ಪ ಹೇಳಿದ್ದಾರೆ ಅಂದರೆ, ಫುಲ್ಲು ಬಾರ್ಡರ್ ಬಂದುಬಿಟ್ಟು ಇಷ್ಟು ಫುಲ್ಲು ದೊಡ್ಡದಿದೆ, ಈ ಬಾರ್ಡರ್ ಬೇಡ, ನನಗೆ ಚಿಕ್ಕದಾಗಿ ಇಷ್ಟಕ್ಕೆ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಈ ಮೆಜರ್ಮೆಂಟಿಂದ ಲೆಂತನ್ನು ನಾನು ಎಷ್ಟು ಮಾಡಿದ್ದೀನಿ ಅಂತಂದರೆ ಇದರಲ್ಲಿ 14.5 ಇಂಚಿಗೆ ನಾನು ಮೆಜರ್ಮೆಂಟ್ ಲೆಂತ್ ಇಟ್ಕೊಂಡಿದ್ದೀನಿ, 14.5 ಇಟ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಡೀಪ್ ಲೆಂತನ್ನು ನಾನು 11 ಇಂಚಿಗೆ ಇಳಿಸ್ಕೊಂಡಿದ್ದೀನಿ. ಡೀಪ್ ಲೆಂತು 11 ಇಂಚಿದೆ ಈ ಬ್ಲೌಸ್ ಮೆಜರ್ಮೆಂಟಲ್ಲಿ. ವಿಡ್ತು, ನೆಕ್ ವಿಡ್ತು ಬಂದುಬಿಟ್ಟು 2.25 ಇಂಚು ಸಾಕು. ಯಾಕೆ ಅಂತಂದರೆ ಅವ್ರದ್ದು ಮೇಯ್ನ್ ಮೆಜರ್ಮೆಂಟ್ ಬಂದು 9.5 ಬರುತ್ತೆ, ಅಂದರೆ 9.5 ಇಂಚ್ ಅಷ್ಟೇ ಬರುತ್ತೆ. ಹಾಗಾಗಿ ನಮಗೆ 2.25 ಇಂಚೆ ಸಾಕು, 2.5 ಬೇಡ. ಯಾಕಂದರೆ ಈ ಶೋಲ್ಡರ್ ಯಾವತ್ತೂ ನಮಗೆ ಜಾರುತ್ತೆ, ಇಲ್ಲ ಅಂತಂದರೆ ನೆಕ್ ಜಾಸ್ತಿ ತೆಗೆದಾಗ. ಆದರೆ ಕೆಳಗಡೆ ಮಾತ್ರ ಬ್ರಾಡ್ ಜಾಸ್ತಿ ಇರಲಿ ಅಂತ ಹೇಳಿ ನಾನು 3 ಇಂಚನ್ನು ಅಗಲ ಇಟ್ಕೊಂಡಿದ್ದೀನಿ. ಆಗ ನಿಮಗೆ ಬ್ರಾಡ್ ಚೆನ್ನಾಗಿ ಕಾಣುತ್ತೆ. ಈಗ ನೋಡಿ ನಾನು ಯಾವ ರೀತಿ ಶೇಪ್ ಹಾಕ್ತೀನಿ ಅಂತ. ಈ ರೀತಿ ಇರುತ್ತಲ್ವಾ, ಇಲ್ಲಿಂದನೇ ನೀವು ರೌಂಡನ್ನ ಇನ್ಕ್ರೀಸ್ ಮಾಡಿ, ದೊಡ್ಡದು ಮಾಡಿ, ದೊಡ್ಡದು ಮಾಡಿ.
ಈ ಥರ ಒಂದು ರೌಂಡ್ ಶೇಪನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ. ಇದರಲ್ಲಿ ಇನ್ನೊಂದು ಏನು ಮಾಡಬೇಕು ಅಂತಂದರೆ, ಹಾಫ್ ಅನ್ ಇಂಚು ನಾವು ಪೈಪಿಂಗು ಮತ್ತು ball chain stone chain attach ಮಾಡ್ತೀವಲ್ಲ, ಅದಕ್ಕೆ ಇದರಲ್ಲಿ ನಾವು ಹಾಫ್ ಅನ್ ಇಂಚನ್ನು ನಾವು ತೆಗಿಬೇಕಾಗತ್ತೆ. ನೋಡಿ, ಹಾಫ್ ಇಂಚ್ ಅಷ್ಟೇ ಒಂದು ಮಾರ್ಕ್ ಮಾಡ್ಕೊಳ್ಳಿ ನೀವು, ಆಯಿತಾ? ಈ ಹಾಫ್ ಅನ್ ಇಂಚಿಗೆ ನೀವು ಇಲ್ಲಿ ಬಟ್ಟೆ ಮೇಲೆ ಮಾರ್ಕ್ ಮಾಡ್ಕೊಂಬಂದ್ಬಿಡಿ. ಈ ಹಾಫ್ ಅನ್ ಇಂಚ್ ಏನಪ್ಪ ಅಂತಂದರೆ ನಿಮಗೆ ball chain stone chain add ಮಾಡೋಕ್ಕೆ ಜಾಗ ಬೇಕಾಗತ್ತಲ್ಲ, ಪೈಪಿಂಗ್ ಆಗುತ್ತೆ, ಬಾಲ್ ಚೈನ್ ಸ್ಟೋನ್ ಚೈನು ಮೂರೂ ನೀವು ಇಲ್ಲಿ ಮಾಡ್ಬೋದು. ಇಷ್ಟು ಆಯ್ತಲ್ವಾ? ಈಗ ನೀವೇನು ಮಾಡಬೇಕು ಅಂತಂದರೆ ಇದನ್ನು ಇಷ್ಟು ಮೆಜರ್ಮೆಂಟ್ನ ಬಿಟ್ಟು ಆಚೆಗೆ ನೀವು ಟ್ರೇಸ್ ಮಾಡ್ಕೋಬೇಕಾಗತ್ತೆ ಡಿಸೈನ್ನ. ಈ ಡಿಸೈನ್ ಮಾಡ್ಕೊಳಕ್ಕೆ ಮುಂಚೆ ನೋಡಿ, ಈ ಥರ ಕಾರ್ಬನ್ ಶೀಟ್ ಸಿಗುತ್ತೆ ನಿಮಗೆ. ಬ್ಲೂ ಕಲರಲ್ಲಿ ಫುಲ್ಲು ನಾರ್ಮಲ್ ಕಾರ್ಬನ್ ಶೀಟ್ ಬಂದುಬಿಟ್ಟು ಬುಕ್ಸಿಗೆಲ್ಲ ನಾವು ಮಾರ್ಕ್ ಮಾಡೋಕ್ಕೆ ತೊಗೊತೀವಲ್ಲ, ಬುಕ್ ಮೇಲೆಲ್ಲ ಬರೆಯೋಕ್ಕೆ ಟ್ರೇಸ್ ಮಾಡೋಕ್ಕೆ, ಅದಕ್ಕೆ ಬಂದ್ಬಿಟ್ಟು ಬ್ಲ್ಯಾಕು ಬ್ಲೂನಲ್ಲಿ ತೊಗೋಬೋದು. ಆದರೆ ಬಟ್ಟೆ ಮೇಲೆ ಟ್ರೇಸ್ ಮಾಡೋಕ್ಕೆ ನೀವು ಆದಷ್ಟು ಈ ಥರ ವೈಟ್ ಕಲರ್ ಇರುವಂಥದ್ದು ತೊಗೊಂಡ್ರೆ ನಿಮಗೆ ಬಟ್ಟೆ ಮೇಲೆ ಟ್ರೇಸು ಬ್ಲೂ ಕಲರ್ ಬರಲ್ಲ, ಅಂದರೆ ಟ್ರೇಸಿಂಗಲ್ಲಿ ಬಟ್ಟೆ ಹಾಳಾಗಲ್ಲ, ಕ್ಲೀನಾಗಿರುತ್ತೆ. ಈ ಥರ ಇರುತ್ತೆ. ಇನ್ಸೈಡಲ್ಲೂ ಅಷ್ಟೇ ಈ ಥರ ಕಾಣಿಸ್ತಿರುತ್ತೆ ನಿಮಗೆ. ಈ ಥರದ್ದು ತೊಗೊಳ್ಳಿ, ಓಕೆನಾ? ಈ ಕಾರ್ಬನ್ ಶೀಟ್ನ ನಾನು ಇಲ್ಲಿ ಕೆಳಗಡೆಗೆ ಹಾಕ್ತಾಯಿದ್ದೀನಿ ನೋಡಿ. ಕೆಳಗಡೆಗೆ ಹಾಕ್ಕೊಂಡ್ಬಿಟ್ಟು ಒಂದು ಪೆನ್ ತೊಗೊಂಬಿಟ್ಟು ನೀವು ಇದ್ರ ಮೇಲೆ ಏನು ನಾವು ಮಾರ್ಕ್ ಮಾಡಿದ್ದೀವಲ್ಲ ಆ ಮಾರ್ಕ್ ಮೇಲೆ ಈ ಥರ ಬರ್ಕೊಂಬಿಡಿ. ಪೆನ್ನಾದರೂ ಆಗುತ್ತೆ, ಇಲ್ಲ ಯಾಕಂದರೆ ವೀಲ್ ಮಾರ್ಕರ್ ಇದ್ದರೆ ವೀಲ್ ಮಾರ್ಕರಲ್ಲಿ ಮಾಡ್ಕೋಬೋದು. ಬೈ ಚಾನ್ಸ್ ಬಿಗಿನರ್ಸ್ ಇರ್ತೀರಾ, ಅವ್ರ ಹತ್ರ ಎಲ್ಲ ಮೆಟೀರಿಯಲ್ ನಮ್ಮ ಹತ್ರ ಇಲ್ಲ, ನಾವಿರೋ ಕಡೆ ಅದೆಲ್ಲ ನಮಗೆ ಸಿಗ್ತಾ ಇಲ್ಲ ಅಂದರೆ ಈ ಥರನೂ ಮಾಡ್ಬೋದು. ನಾವೇನು ಶೇಪ್ ಮಾಡಿದ್ವಲ್ಲ ಅದೇ ಶೇಪ್ನ ಇದ್ರ ಮೇಲೆ ಬರ್ಕೊಳ್ಳಿ. ಮತ್ತು ಈ ಹಾಫ್ ಅನ್ ಇಂಚ್ ಮಾರ್ಕ್ ಮಾಡಿದ್ದೀವಲ್ಲ ಇದನ್ನು ಕೂಡ ಬರ್ಕೊಂಬಿಡಿ. ಇದು ವೆರಿ ಈಸಿ ಮೆಥಡ್ ಫ್ರೆಂಡ್ಸ್, ಯಾಕಂತಂದರೆ ನಾವು ಸಿಂಗಲಲ್ಲೂ ಹಾಕ್ಕೊಂಡು ಮಾಡ್ಬೋದು, ಆದರೆ ತುಂಬ ಟೈಮ್ ತೊಗೊಳುತ್ತೆ. ಈ ಥರ ನೀವು ಡಬಲ್ ಶೇಪಲ್ಲಿ ಒಂದೇ ಸತಿ ಹಾಕಿ ಮಾಡೋದ್ರಿಂದ ಎರಡೂ ಸೈಡು ಒಂದೇ ಸತಿ ಬರುತ್ತೆ ಟ್ರೇಸಿಂಗು, ಟೈಮ್ ಜಾಸ್ತಿ ತೊಗೊಳ್ಳಲ್ಲ, ಮತ್ತು ಮಾರ್ಕಿಂಗ್ ಕೂಡ ಈಕ್ವಲಾಗಿ ಬಂದಿರುತ್ತೆ ಎರಡೂ ಸೈಡು. ನೀವು ಈ ಕಾರ್ನರಲ್ಲೆಲ್ಲ ಏನು ಶೇಪ್ ಕೊಟ್ಟಿರ್ತೀರಲ್ಲ ಇದೆಲ್ಲ ಎಕ್ಸಾಕ್ಟ್ ಕರೆಕ್ಟಾಗಿ ಬಂದಿರುತ್ತೆ ನೋಡಿ. ಈಗ ಕಾರ್ಬನ್ ಶೀಟ್ ನಾವು ಆಲ್ರೆಡಿ ಕೆಳಗಡೆ ಒಂದು ಹಾಕಿದ್ದೀವಿ, ಅದು ಹಾಗೇ ಇರಲಿ. ಇಲ್ಲಿ ಮೇಲಿಂದ ನೋಡಿ, ಇದು ಈ ರೈಟಿಂಗಲ್ಲಿ ಬರ್ದಿರೋದು ಏನಿದೆ, ಇದು ಪ್ರಿಂಟಿಂಗ್ ಇದೆಯಲ್ಲ, ಇದು ಬಂದ್ಬಿಟ್ಟು ಮೇಲ್ಗಡೆ ಕಾಣಬೇಕು. ಈ ಪ್ಲೈನ್ ಭಾಗ ಏನಿದೆ ಇದು ಕೆಳಗಡೆಗೆ ಬರಬೇಕು. ಈ ಥರ ನೀವು ಟ್ರೇಸಿಂಗ್ ಪೇಪರ್ನ ಹಿಂಗೆ ಹಾಕ್ಕೊಳ್ಳಿ.
ಹಾಕ್ಬಿಟ್ಟು ನೋಡಿ ಈ ಥರ ಇಲ್ಲೂ ಕರೆಕ್ಟಾಗಿದೆ, ಇಲ್ಲೂ ಕರೆಕ್ಟಾಗಿದೆ. ಈ ಹಾಫ್ ಅನ್ ಇಂಚಿಗೆ ಏನು ಮಾಡಿದ್ದೀರಲ್ಲ ನೀವು, ಈ ಹಾಫ್ ಅನ್ ಇಂಚ್ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಈ ಮಾರ್ಕನ್ನು ಕರೆಕ್ಟಾಗಿ ಇಲ್ಲಿ ಕೂರಿಸ್ಕೋಬೇಕು ನಾವು ಈ ಟ್ರೇಸಿಂಗ್ ಪೇಪರ್ಗೆ. ಓಕೆನಾ? ಅದಾದಮೇಲೆ ನೀವೇನು ಮಾಡಿ, ಗುಂಡು ಪಿನ್ಸ್ ತೊಗೊಳ್ಳಿ. ಈ ಥರ ಒಂದು 3-4 ಗುಂಡು ಪಿನ್ಸ್ ತೊಗೊಂಡು ನಿಮ್ಗೆ ಎಲ್ಲೆಲ್ಲಿಗೆ ಬೇಕಲ್ಲ ಅಲ್ಲಿಗೆ ಫಿಟ್ ಮಾಡ್ಕೊಳ್ಳಿ ಇದನ್ನು ಕರೆಕ್ಟಾಗಿ. ಸ್ವಲ್ಪ ದೂರನೇ ಹಾಕ್ಕೊಳ್ಳಿ, ನಾವು ಟ್ರೇಸ್ ಮಾಡುವಾಗ ಇದಾಗಬಾರ್ದಲ್ಲ. ನೋಡಿ ಈ ಥರ ಹಾಕ್ಕೊಂಡಿದ್ದೀರಲ್ಲ. ಈಗ ನೋಡಿ, ನಾನು ನಿಮ್ಗೆ ಡಿಸೈನೇ ತೋರಿಸಿಲ್ಲಲ್ಲ. ನೋಡಿ, ಇದು ಡಿಸೈನ್ನ ನಾನು ತೊಗೊಂಡಿದ್ದೀನಿ. ಈಗ ಈ ಡಿಸೈನ್ನ ನಾನು ಕ್ಯಾನ್ವಾಸ್ ಮೇಲೆ ಬಿಡಿಸ್ಕೊಂಡಿದ್ದೀನಿ. ಬೇಕಂದರೆ ಪೇಪರ್ ಮೇಲೆ ಕೂಡ ಬರ್ಕೋಬೋದು ನೀವು. ಇದನ್ನು ನಾನು ಯಾವ ರೀತಿ ತೊಗೊಂಡೆ, ಈ ಡಿಸೈನ್ನ ನನಗೆ ಎಲ್ಲಿ ಸಿಕ್ತು, ಯಾವ ರೀತಿ ತೊಗೊಂಡೆ ಅಂತಂದರೆ ಇದು ಪಿಂಟ್ರೆಸ್ಟ್ ಆ್ಯಪಿಂದ ನಾನು ಈ ಡಿಸೈನ್ನ ತೆಗೆದಿದ್ದೀನಿ. ಓಕೆನಾ? ಇದ್ರದ್ದು ಒಂದು ಲಿಂಕನ್ನು ನಾನು ಯಾವ ರೀತಿ ತೊಗೊಂಡು ಈ ಡಿಸೈನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ ಅನ್ನೋ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈ ವಿಡಿಯೋ ನೋಡೋಕ್ಕೆ ಮುಂಚೆ ದಯವಿಟ್ಟು ಎಲ್ಲರೂ ಆ ವಿಡಿಯೋ ನೋಡಿ. ಆ ವಿಡಿಯೋ ನೋಡಿದ್ರೆ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ಈ ಡಿಸೈನ್ ಯಾವ ರೀತಿ ನಾವು ತೊಗೋಬೋದು ಮತ್ತು ಇದನ್ನು ಯಾವ ರೀತಿ ನಾನು ಮಾರ್ಕ್ ಮಾಡ್ಕೋಬೇಕಾಗತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಈ ಥರ ಮಾಡ್ಕೊಂಬಿಟ್ರೆ ನೀವು ಸಿಂಪಲ್ಲಾಗಿ ಯಾವ ಡಿಸೈನ್ ಬೇಕಾದ್ರೂ ನೀಟಾಗಿ ನೀವು ಟ್ರೇಸ್ನ ಮಾಡ್ಬೋದು. ಓಕೆನಾ? ಬನ್ನಿ ಹಾಗಿದ್ರೆ ಇದನ್ನು ನಾವು ಇದ್ರ ಮೇಲೆ ಇಟ್ಕೊಂಡು ಮಾರ್ಕ್ ಮಾಡೋಣ ಈಗ. ಓಕೆನಾ? ನೋಡಿ, ಈಗ ನಾನು ಏನು ಮಾಡ್ತೀನಿ, ಇಲ್ಲಿಗೆ ಇದನ್ನು ಕರೆಕ್ಟಾಗಿ ಕೂರಿಸ್ಕೋತೀನಿ. ನೋಡಿ, ಕಾಣಿಸ್ತಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ. ನೋಡಿ, ಈ ಫ್ಲವರ್ ಇಲ್ಲಿ 2 ಫ್ಲವರ್ನ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಕರೆಕ್ಟಾಗಿ ಕೂರಿಸ್ಕೊಂಡು ನಿಮ್ಮ ಹತ್ರ ಒಂದು ಪೆನ್ ಇದ್ದರೆ ಆ ಪೆನ್ ಸಹಾಯದಿಂದ ನೀವು ಇದ್ರ ಮೇಲೆ ಮಾರ್ಕ್ನ ಮಾಡಿ. ನೀವೇನಲ್ಲಿ ಟ್ರೇಸ್ ಮಾಡಿದ್ದೀರಿ ಅದನ್ನು ಇದ್ರ ಮೇಲೆ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಯಾಕೆಂತಂದರೆ ನಮಗೆ ಪ್ರಿಂಟ್ ತೆಗ್ಸೋಕ್ಕಾಗಲ್ಲ, ನಾವಿರೋ ಕಡೆ ನಮಗೆ ಪ್ರಿಂಟಿಂಗ್ ತೆಗಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತಂದರೆ ನೀವು ಈ ಮೆಥಡ್ನ ಯೂಸ್ ಮಾಡಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟ್ರೇಸಿಂಗು. ನೀವು ಈಸಿಯಾಗಿ ಯಾವ ಡಿಸೈನ್ ಬೇಕಾದ್ರೂ ಟ್ರೇಸ್ ಮಾಡಿ ವರ್ಕ್ನ ಮಾಡ್ಬೋದು. ಓಕೆನಾ ಫ್ರೆಂಡ್ಸ್? ನೋಡಿ, ನೋಡಿ, ಈಗ ಇದು ಈ ಕಾರ್ನರ್ ಬರಬೇಕಲ್ಲ ನಮಗೆ, ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಇದನ್ನು ಚೇಂಜ್ ಮಾಡಿ ಹಾಕ್ಕೊಳ್ಳೋಣ. ಈಗ ಕಾರ್ಬನ್ ಶೀಟ್ ಇದೆಯಲ್ಲ, ಇದನ್ನು ನಾವು ಇಲ್ಲಿ ಹಾಕಿರೋ ಕಾರ್ಬನ್ ಶೀಟ್ನು ಅಷ್ಟೇ ಸ್ವಲ್ಪ ಡೌನ್ ಮಾಡ್ಕೊಳ್ಳಿ ಕೆಳಗಡೆ ಇದನ್ನು. ಮತ್ತು ಇಲ್ಲಿನೂ ಅಷ್ಟೇ ಇದನ್ನು ತೆಗೀರಿ, ತೆಗೆದ್ಬಿಟ್ಟು ಇಲ್ಲಿಗೆ ಇಟ್ಕೊಳ್ಳಿ. ಇಲ್ಲಿಗೆ ಇಟ್ಕೊಂಡು ನೀವು ಇಲ್ಲಿ ಬಟ್ಟೆ ಮೇಲೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀರ ನೋಡಿ, ಇದಕ್ಕೆ ಇದನ್ನು ಕೂರಿಸ್ಕೊಳ್ಳಿ.
ಇವಾಗ ಮಾರ್ಕ್ ಫುಲ್ ನಾನು ಮಾಡಿ ಆಗಿದೆ. ಇವಾಗ ತೆಗೆದು ತೋರಿಸ್ತೀನಿ ನೋಡಿ. ಎರಡೂ ಸೈಡ್ ನಿಮಗೆ ಈಕ್ವಲ್ ಆಗಿ ಟ್ರೇಸಿಂಗ್ ಆಗಿಬಿಟ್ಟಿರುತ್ತೆ. ನಾವು ಸಿಂಗಲ್ ಸೈಡ್ ಹಾಕ್ಕೊಂಡು ತುಂಬ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಈ ಥರ ಮಾಡ್ಬೋದು, ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಈ ಕೆಲವೊಂದು ಟೈಮ್ ನಿಮಗೆ ಈ ಬಾರ್ಡರ್ ಇರೋ ಕಡೆ ಲೈಟಾಗಿ ಕಾಣಿಸ್ತಾ ಇದೆ. ಇದನ್ನ ಏನು ಮಾಡಿ ನೀವು ಇನ್ನೊಂದು ಸರ್ತಿ ನೀವು ಪೆನ್ನಲ್ಲಿ ನಿಮ್ಗೆ ಡಾರ್ಕಾಗಿ ಕಾಣುವಂಥ ಮಾರ್ಕಿಂಗ್ ಚಾಕಲ್ಲಿ ನೀವು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಟ್ರೇಸಿಂಗು. ನೋಡಿ ಈಗ ಲೈಟ್ ಆನ್ ಮಾಡಿ ಕೂಡ ತೋರಿಸ್ದೆ, ಯಾಕಂದರೆ ವೀಡಿಯೋ ನಿಮಗೆ ಕಾಣಿಸ್ತಾ ಇರಲ್ಲ ಡಿಸೈನ್ ಯಾವ ರೀತಿ ನಾನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಟ್ರೇಸ್ ಮಾಡಿರೋದು. ನೋಡಿ ಎರಡೂ ಸೈಡು ನಾವು ಏನು ಮೆಜರ್ಮೆಂಟ್ ಒಂದೇ ಸಮ ಬಂದಿರುತ್ತೆ, ಎಲ್ಲೂ ನಮಗೆ ಅಪ್ ಆ್ಯಂಡ್ ಡೌನ್ ಬರಲ್ಲ. ಮೆಜರ್ಮೆಂಟಲ್ಲಿ ಆಗಲಿ ಟ್ರೇಸಿಂಗ್ ಮಾಡಿರೋ ಡಿಸೈನಲ್ಲಿ ನಮಗೆ ಅಪ್ ಆ್ಯಂಡ್ ಡೌನ್ ಬರಲ್ಲ. ಎಷ್ಟು ನೀಟಾಗಿ ಬಂದಿದೆ ನೋಡಿ, ಎರಡೂ ಸೈಡು ಅಟ್ ಎ ಟೈಮ್ ಒಂದೇ ಸರ್ತಿ ಆಗೋಗ್ಬಿಡುತ್ತೆ. ಈ ಥರ ಮಾಡೋದ್ರಿಂದ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಇಲ್ಲೆಲ್ಲ ಕೆಲವೊಂದು ಕಡೆ ನಮಗೆ ಡಾರ್ಕಾಗಿ ಕಾಣಿಸ್ತಾ ಇಲ್ಲ, ಇದನ್ನು ನಾನು ಇನ್ನೊಂದು ಸರ್ತಿ ನನಗೆ ಯಾವ ಕಲರಲ್ಲಿ ನೀಟಾಗಿ ಕಾಣುತ್ತೆ ಅದರಲ್ಲಿ ನಾನು ಇದನ್ನ ಮತ್ತೆ ತಿದ್ದುತ್ತೀನಿ, ಅದ್ರ ಮೇಲೆ ಕರೆಕ್ಟ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಮಾಡಿದ್ದೀನಿ ಅಂತ. ನೀವು ಎಲ್ಲರೂ ಇದೇ ಥರನೇ ಟ್ರೈ ಮಾಡಿ. ಯಾರಿಗಾದರೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತು ನಾವು ಆನ್ಲೈನಲ್ಲಿ ಕೂಡ ಎಲ್ಲ ವರ್ಕ್ಗಳನ್ನ ಸ್ಟಿಚಸ್ನ ಮಾಡೋದ್ರಿಂದ ನಿಮಗೆ ಏನಾದರೂ ನಮ್ಮ ಕೈಲಿ ವರ್ಕು ಅಥವಾ ಸ್ಟಿಚಸ್ ಮಾಡಿಸ್ಕೋಬೇಕು ಅಂದರೆ ದಯವಿಟ್ಟು ಡಿಸ್ಪ್ಲೇ ಆಗುತ್ತೆ ನನ್ನ ನಂಬರ್ ಸ್ಕ್ರೀನ್ ಮೇಲೆ, ಆ ನಂಬರಿಗೆ ನೀವು ಕಾಲಾದರೂ ಮಾಡ್ಬೋದು, ವಾಟ್ಸಪ್ ಆದರೂ ಮಾಡ್ಬೋದು. ಓಕೆನಾ? ನಿಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ನೀವೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇನ್ನೇನು ಫ್ರೆಂಡ್ಸ್, ಈ ಡಿಸೈನ್ ಎಲ್ಲರೂ ನೋಡಿ ಮತ್ತು ನೀವು ಇದೇ ಥರ ಟ್ರೈ ಮಾಡಿ ಕಲೀರಿ, ಆಯಿತಾ? Okay, bye bye, thank you.